ಹಣಕಾಸು ಸಚಿವ nirmala sitharaman ದೇಶದ ಆರ್ಥಿಕ ಭವಿಷ್ಯವನ್ನ ರೂಪಿಸಿದ್ದಾರೆ. ತಮ್ಮ ದಾಖಲೆಯ 8ನೇ ಬಜೆಟ್ ಅನ್ನ ಸಂಸತ್ನಲ್ಲಿ ಮಂಡಿಸಿದ್ದಾರೆ. ಉದ್ಯೋಗ ಮಾಡ್ತಾ ದೇಶದ ಆರ್ಥಿಕತೆ ಕಟ್ಟಿಕೊಡ್ತಾ ಇರುವಂತ ಉದ್ಯೋಗಸ್ಥರಿಗೆ ದೊಡ್ಡ ಗಿಫ್ಟ್ ಸಿಕ್ಕಿದೆ. ಸಣ್ಣ ಪುಟ್ಟ ಉದ್ಯಮ ನಡೆಸುವಂತವ್ರಿಗೂ ಕೂಡ ತೆರಿಗೆ ವಿನಾಯಿತಿ ಸಿಕ್ಕಿರುವಂಥದ್ದು. ಕೃಷಿ, ಆರೋಗ್ಯ, ಶಿಕ್ಷಣದಲ್ಲೂ ಕೂಡ ಕ್ರಾಂತಿಕಾರಕ ಯೋಜನೆಯನ್ನ ಘೋಷಣೆ ಮಾಡಲಾಗಿದೆ. ಹಾಗಾದ್ರೆ ಹೇಗಿತ್ತು ನಿರ್ಮಲಾ ಮೇಡಮ್ ಲೆಕ್ಕ ಅಂತ ತೋರಿಸ್ತೀವಿ ನೋಡಿ. ನರೇಂದ್ರ ಮೋದಿ ನೇತೃತ್ವದ ಮೂರನೇ ಅವಧಿಯ ಕೇಂದ್ರ ಸರ್ಕಾರದ ಮೊದಲ ಪರಿಪೂರ್ಣ ಬಜೆಟ್ ಮಂಡನೆಯಾಗಿದೆ. ಬಜೆಟ್ ಮಂಡನೆಗೂ ಮೊದಲು ಸಂಪ್ರದಾಯದಂತೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ಗೆ ಸಿಹಿ ತಿನಿಸಿ ಶುಭ ಕೋರಿ ಕಳಿಸಿಕೊಟ್ರು. ಆಮೇಲೆ ಸಂಸತ್ ಕಲಾಪಕ್ಕೆ ಒಡಿಶಾದ ಕಸೂತಿಯ ಸೀರೆಯುಟ್ಟು ಬಂದಂತ nirmala sitharaman ಕೆಂಪು ಬಣ್ಣದ ಫೈಲ್ನಲ್ಲಿ ಬಜೆಟ್ ಪ್ರತಿಗಳನ್ನ ತಂದು ಫೋಟೋಗಳಿಗೆ ಪೋಸ್ ಕೊಟ್ರು. ಆಮೇಲೆ ಅಧಿವೇಶನಕ್ಕೆ ಬಂದ್ರು. ಬಜೆಟ್ ಕಲಾಪ ಆರಂಭವಾಗ್ತಾ ಇದ್ದಂತೆ ಲೋಕಸಭೆ ಸ್ಪೀಕರ್ ನಿರ್ಮಲಾ ಸೀತಾರಾಮನ್ಗೆ ಅವಕಾಶ ಮಾಡಿಕೊಟ್ರು. ಆದ್ರೆ ಕಾಂಗ್ರೆಸ್ ಜೊತೆ ವಿಪಕ್ಷ ನಾಯಕರು ರಾಷ್ಟ್ರಪತಿಗಳ ಭಾಷಣದ ಮೇಲೆ ಮೊದಲು ಚರ್ಚೆ ಆಗ್ಬೇಕು ಅಂತ ಗಲಾಟೆಯನ್ನ ಎಬ್ಬಿಸಿದ್ರು. ವಿಪಕ್ಷಗಳ ಗಲಾಟೆಯಿಂದ nirmala sitharaman ಸ್ವಲ್ಪ ಕಂಗಾಲಾದ್ರು. ಲೋಕಸಭೆಯಲ್ಲೇ ದೇವರಿಗೆ ಕೈ ಮುಗಿದ್ರು, ಕಾಪಾಡಪ್ಪ ಅಂತ ಕೈ ಮುಗಿದು ನಿಂತ್ರು. ಆಮೇಲೆ ಸ್ಪೀಕರ್ ಬಜೆಟ್ ಮುಗಿದ ಮೇಲೆ ಮಾತನಾಡೋಣ, ಸುಮ್ನಿರಿ, ಅಖಿಲೇಶ್ ಯಾದವ್ ಸಂಸತ್ ಮರ್ಯಾದೆ ತೆಗಿಬೇಡಿ, ಬಜೆಟ್ ಮಂಡನೆ ಟೈಮಲ್ಲಿ ಯಾವತ್ತೂ ಈ ತರ ಗಲಾಟೆ ಆಗಿಲ್ಲ ಅಂತ ರೇಗಿದ್ರು. ಗಲಾಟೆ ನಿಲ್ಲಿಸ್ಲಿಲ್ಲ. ಆಮೇಲೆ ವಿಧಿ ಇಲ್ಲದೆ nirmala sitharaman ಬಜೆಟ್ ಮಂಡನೆ ಶುರು ಮಾಡಿದ್ರು. 5 ನಿಮಿಷ ಗಲಾಟೆ ಎಬ್ಬಿಸಿ ಕೊನೆಗೆ ಬಜೆಟ್ ಅಧಿವೇಶನ ಬಹಿಷ್ಕರಿಸಿ ಹೊರ ನಡೆದ್ರು. ಆಮೇಲೆ nirmala sitharaman 8ನೇ ಬಾರಿಗೆ ಬಜೆಟ್ ಅನ್ನ ಮಂಡಿಸಿದ್ರು. ಬಜೆಟ್ ಆರಂಭದಲ್ಲೇ ಕೃಷಿಕರಿಗೆ ಬಂಪರ್ ಘೋಷಣೆಗಳನ್ನ ಮೊಳಗಿಸಿದ್ರು.
Agriculture as the first engine. Now I move to specific proposals, beginning with agriculture as the first engine. Prime Minister.
ಭಾರತದ ಆರ್ಥಿಕತೆಯ ಮೊದಲ ಎಂಜಿನ್ ಕೃಷಿ ಅಂತಾನೆ nirmala sitharaman ಬಜೆಟ್ ಶುರು ಮಾಡಿದ್ರು. ಹಾಗಿದ್ರೆ ಕೃಷಿಗೆ, ಗ್ರಾಮೀಣ ಜನರಿಗೆ, ಗ್ರಾಮೀಣಾಭಿವೃದ್ಧಿಗೆ ಏನ್ ಕೊಟ್ರು ಅಂತ ನೋಡೋಣ. 100 ಜಿಲ್ಲೆಗಳಿಗೆ ಪಿಎಂ ಧನ್ ಧಾನ್ಯ ಹೆಸರಲ್ಲಿ ಹೊಸ ಯೋಜನೆ ಘೋಷಣೆ ಮಾಡಿದ್ದಾರೆ. ಈ ಯೋಜನೆ ದೇಶದ 1.7 ಕೋಟಿ ರೈತರಿಗೆ ನೇರವಾಗಿ ಅನುಕೂಲವಾಗಲಿದೆ. ಹಣ್ಣು, ತರಕಾರಿ ಬೆಳೆಯನ್ನ ಬೆಳಿಲಿಕ್ಕೆ ಯುವಕರಿಗೆ ಉತ್ತೇಜನ ಸಿಗಲಿದೆ. ಯುವ ಸಣ್ಣ ರೈತರು, ಜಮೀನು ರಹಿತರಿಗೂ ಭಾಗಿದಾರರಾಗಬಹುದು. ಬೆಳೆದ ಬೆಳೆಗೆ ಸ್ಟೋರೇಜ್, ಮಾರುಕಟ್ಟೆ ಒದಗಿಸಲಾಗುತ್ತೆ. ಈ ಧನಧಾನ್ಯ ಯೋಜನೆಯನ್ನ ರಾಜ್ಯಗಳ ಸಹಭಾಗಿತ್ವದಲ್ಲಿ ಜಾರಿ ಮಾಡಲಾಗುತ್ತೆ. ಇದನ್ನ ಬಿಟ್ಟರೆ ರಾಜ್ಯಗಳಲ್ಲಿ ಮಖಾನ ಅಂದ್ರೆ ತಾವರೆ ಬೀಜ ಬೋರ್ಡ್ ಸ್ಥಾಪನೆ ಆಗಲಿದೆ. ಹತ್ತಿ ಉತ್ಪನ್ನಗಳ ಉತ್ಪಾದನೆಗೆ ವಿಶೇಷ ತಂತ್ರಜ್ಞಾನ ತರ್ತಾ ಇದ್ದು, ಸರ್ಕಾರದಿಂದ ರೈತರಿಗೆ ಕೃಷಿ ತಂತ್ರಜ್ಞಾನ ಪೂರೈಕೆ ಆಗುತ್ತೆ. ಮುಖ್ಯವಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲ 3 ಲಕ್ಷದವರೆಗೆ ಇತ್ತು, ಈಗ 5 ಲಕ್ಷಕ್ಕೆ ಏರಿಕೆ ಮಾಡಿದ್ದಾರೆ. ಇದರಿಂದ ದೇಶದ ಒಟ್ಟು 7.7 ಕೋಟಿ ರೈತರಿಗೆ ನೇರ ಲಾಭ ಸಿಗಲಿದೆ. ಗ್ರಾಮೀಣ ಭಾಗದಲ್ಲಿ ಅಂಚೆ ಕಚೇರಿಗಳ ಹೆಚ್ಚಳ, 2028ರವರೆಗೂ ನಲ್ಲಿ ನೀರು ಯೋಜನೆ ಮುಂದುವರಿಕೆ, ನಗರಗಳಲ್ಲಿ ನೀರು ಮೂಲಸೌಕರ್ಯಕ್ಕೆ 1 ಲಕ್ಷ ಕೋಟಿ ರೂಪಾಯಿ ನಿಗದಿ ಮಾಡಿದ್ದಾರೆ.
But not a necessity. Edible oils. Our farmers have
ದೇಶದ ತೆರಿಗೆದಾರರಿಗೆ ಬಂಪರ್ ಘೋಷಣೆ.
of our government's trust on the middle class taxpayers. I am now happy to announce that there will be no income tax payable up to income of 12 lakh rupees.
ವಿತ್ತ ಸಚಿವರು ಹೇಳಿದಂತೆ ಮಧ್ಯಮ ವರ್ಗದವರಿಗೆ ಬಂಪರ್ ಘೋಷಣೆನೇ ಇದು. ಉದ್ಯೋಗಸ್ಥರಿಗೆ ಸಣ್ಣ ಪುಟ್ಟ ಉದ್ಯೋಗಗಳ ಮೂಲಕ ಲಾಭ ಗಳಿಸ್ತಾ ಇರುವಂತಹ ಮಧ್ಯಮ ವರ್ಗದವರಿಗೆ ಆದಾಯ ತೆರಿಗೆಯಲ್ಲಿ ಭರ್ಜರಿ ವಿನಾಯಿತಿಯನ್ನ ಕೊಟ್ಟಿದ್ದಾರೆ. 12 ಲಕ್ಷದವರೆಗೆ ಆದಾಯವಿದ್ರೆ ಯಾವುದೇ ತೆರಿಗೆ ಕಟ್ಟಬೇಕಿಲ್ಲ. ಉದ್ಯೋಗಿಗಳ ಸಂಬಳ ವರ್ಷಕ್ಕೆ 12.75 ಲಕ್ಷವಿದ್ರೂ ಶೂನ್ಯ ತೆರಿಗೆ. 12 ಲಕ್ಷ ಮೇಲ್ಪಟ್ಟು ಆದಾಯವಿದ್ರೆ ಆದಾಯ ತೆರಿಗೆ ಪಾವತಿಸಬೇಕು. 13 ಲಕ್ಷ ಮೀರಿದ ಆದಾಯವಿದ್ರೆ 75,000 ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕು. 14 ಲಕ್ಷ ಮೀರಿದ ಆದಾಯವಿದ್ರೆ 90,000 ಆದಾಯ ತೆರಿಗೆಯನ್ನ ಕಟ್ಟಬೇಕು. 16 ಲಕ್ಷ ಮೀರಿದ ಆದಾಯವಿದ್ರೆ 1,05,000 ಆದಾಯ ತೆರಿಗೆಯನ್ನ ಕಟ್ಟಬೇಕು. 16ರಿಂದ 20 ಲಕ್ಷದವರೆಗೆ ಆದಾಯವಿದ್ರೆ ಹೆಚ್ಚುವರಿ 20% ತೆರಿಗೆಯನ್ನ ಕಟ್ಟಬೇಕು. 20ರಿಂದ 24 ಲಕ್ಷದವರೆಗೆ ಆದಾಯವಿದ್ರೆ ಹೆಚ್ಚುವರಿ 25% ತೆರಿಗೆಯನ್ನ ಕಟ್ಟಬೇಕು. 24 ಲಕ್ಷ ಮೇಲ್ಪಟ್ಟು ಆದಾಯವಿದ್ರೆ 30% ರಷ್ಟು ಆದಾಯ ತೆರಿಗೆಯನ್ನ ಕಟ್ಟಬೇಕು. 12 ಲಕ್ಷ ಮೀರಿದ ಆದಾಯವಿದ್ರೆ ಮೊದಲು 80,000 ತೆರಿಗೆಯನ್ನ ಕಟ್ಟಬೇಕಾಗಿತ್ತು. ಇನ್ನು ಮುಂದೆ 60,000 ರೂಪಾಯಿ ಕಟ್ಟಬೇಕು. ಅಂದ್ರೆ 20,000 ಉಳಿತಾಯ ಆಗುತ್ತೆ. 16 ಲಕ್ಷದವರೆಗೆ ಆದಾಯವಿದ್ರೆ ಮೊದಲು 1,70,000 ತೆರಿಗೆಯನ್ನ ಕಟ್ಟಬೇಕಾಗಿತ್ತು. ಈಗ ಇನ್ನು ಮುಂದೆ 1,20,000 ಕಟ್ಟಬೇಕು. ಅಲ್ಲಿಗೆ 50,000 ಉಳಿತಾಯ ಆಗುತ್ತೆ. ಇನ್ನು 20 ಲಕ್ಷ ಆದಾಯವಿದ್ರೆ 2,90,000 ರೂಪಾಯಿಯಷ್ಟು ಕಟ್ಟಬೇಕಾಗಿತ್ತು. ಇನ್ನು ಮುಂದೆ 2 ಲಕ್ಷ ಅಂದ್ರೆ 90,000 ರೂಪಾಯಿ ವರ್ಷಕ್ಕೆ ಉಳಿಯುತ್ತೆ.
साथियों, अब इस बजट में 12 लाख रुपए तक की आय को टैक्स से मुक्त कर दिया गया है। सभी आय वर्ग के लोगों के लिए टैक्स में भी कमी की गई है। इसका बहुत बड़ा फायदा हमारे मिडिल क्लास को, नौकरी पेशे करने वाले जिनकी आय बंधी हुई है, ऐसे लोगों को, मिडिल क्लास को इससे बहुत बड़ा लाभ होने वाला है।
2,600 crores in indirect taxes will be foregone.
ಇದಿಷ್ಟು ಕೇಂದ್ರ ಸರ್ಕಾರದ ಇವತ್ತಿನ ಬಜೆಟ್ನ ಅತಿ ಮುಖ್ಯವಾದಂಥ ಅಂಶಗಳು.
Permission, I rise to lay on the table the following statements under Section 3(1).
ಇದನ್ನ ಬಿಟ್ಟರೆ ಪ್ರತಿಯೊಂದು ವಲಯಗಳಿಗೂ nirmala sitharaman ಬಜೆಟ್ನಲ್ಲಿ ಒಂದಷ್ಟು ಜನಪರ ಘೋಷಣೆ ಮಾಡಿದ್ದಾರೆ. ಕೈಗಾರಿಕಾ ವಲಯಗಳಲ್ಲಿ ಆತ್ಮನಿರ್ಭರ ಭಾರತಕ್ಕೆ ಕೇಂದ್ರ ಸರ್ಕಾರ ಒತ್ತನ್ನು ನೀಡಿದ್ದಾರೆ. ಸ್ಟಾರ್ಟ್ಅಪ್ಗಳಿಗೆ 27 ವಲಯಗಳಲ್ಲಿ ಸಾಲ ಯೋಜನೆ ಘೋಷಣೆ ಮಾಡಿದ್ದು, ರಫ್ತು ಮಾಡುವ ಎಂಎಸ್ಎಂಇಗಳಿಗೆ 20 ಕೋಟಿವರೆಗೂ ಸಾಲ ನೀಡುವಂತ ಭರವಸೆ ಸಿಕ್ಕಿದೆ. ಚರ್ಮೋದ್ಯಮ, ಪಾದರಕ್ಷೆ ಉತ್ಪಾದನೆಗೆ ವಿಶೇಷ ಸವಲತ್ತನ್ನ ನೀಡಲಾಗಿದ್ದು, ಚನ್ನಪಟ್ಟಣ ಸೇರಿದಂತೆ ದೇಶದಾದ್ಯಂತ ತಯಾರಾಗುವಂತ ಆಟಿಕೆಗಳಿಗೆ ರಾಷ್ಟ್ರೀಯ ಆಕ್ಷನ್ ಪ್ಲಾನ್ ಘೋಷಣೆ ಮಾಡಲಾಗಿದೆ. ಮೈಕ್ರೋ ಕಂಪನಿಗಳಿಗೆ 5 ಲಕ್ಷವರೆಗಿನ ಕ್ರೆಡಿಟ್ ಕಾರ್ಡ್, ಉದ್ಯಮ ಕ್ಷೇತ್ರದಲ್ಲಿ ಎಸ್ಸಿ ಎಸ್ಟಿ ಮಹಿಳೆಯರಿಗೆ 2 ಕೋಟಿ ಸಾಲ ನೀಡುವ ಘೋಷಣೆ ಮಾಡಿದ್ದು, 22 ಲಕ್ಷ ಉದ್ಯಮದಾರರಿಗೆ ಇದರಿಂದ ಅನುಕೂಲ ಆಗಲಿದೆ. ಅಸಂಘಟಿತ ಕಾರ್ಮಿಕರಿಗೆ ಹೆಲ್ತ್ ಇನ್ಸೂರೆನ್ಸ್, ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ಯೋಜನೆ, ಗಿಗ್ ಕಾರ್ಮಿಕರಿಗೆ PMJAY ಆರೋಗ್ಯ ವಿಮೆ ಸೌಲಭ್ಯವನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಆರೋಗ್ಯ ವಲಯದ ಕಡೆ ನೋಡೋದಾದ್ರೆ ಎಲ್ಲ ಜಿಲ್ಲಾಸ್ಪತ್ರೆಗಳಲ್ಲಿ ಡೇ ಕೇರ್ ಕ್ಯಾನ್ಸರ್ ಕೇಂದ್ರ ಶುರು ಮಾಡ್ತಾ ಇದ್ದಾರೆ. ಗರ್ಭಿಣಿ ಬಾಣಂತಿಯರಿಗೆ ನ್ಯೂಟ್ರಿಷನ್ ಆಹಾರ ನೀಡುವ ಘೋಷಣೆ ಮಾಡಲಾಗಿದ್ದು, 1 ಕೋಟಿ ಗರ್ಭಿಣಿಯರು ಬಾಣಂತಿಯರಿಗೆ ಈ ಯೋಜನೆಯ ಲಾಭ ಸಿಗಲಿದೆ. ಇದನ್ನ ಬಿಟ್ಟರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೂ ಬ್ರಾಡ್ ಬ್ಯಾಂಡ್ ಅನ್ನ ಕೊಡ್ತಾ ಇದ್ದಾರೆ. ಕ್ಯಾನ್ಸರ್ ರೋಗಿಗಳಿಗೆ ಕಸ್ಟಮ್ ಡ್ಯೂಟಿ ಸಂಪೂರ್ಣ ಕಡಿತ ಮಾಡಿದ್ದಾರೆ. ಜೀವ ರಕ್ಷಕ ಔಷಧಿಗಳಿದ್ದಂತ ಅಬಕಾರಿ ಸುಂಕ ಕಡಿತ ಮಾಡಿದ್ದು, ಪ್ರಮುಖ 30 ಔಷಧಿಗಳಿಗೆ ಅಬಕಾರಿ ಸುಂಕದ ವಿನಾಯಿತಿಯನ್ನ ನೀಡಲಾಗಿದೆ. ಪ್ರವಾಸೋದ್ಯಮಕ್ಕೂ ಮೋದಿ ಸರ್ಕಾರ ಬಂಪರ್ ಸಿಕ್ಕಿದೆ. 50 ಪ್ರವಾಸಿ ಕೇಂದ್ರಗಳ ಅಭಿವೃದ್ಧಿಗೆ ಯೋಜನೆಯನ್ನ ಘೋಷಣೆ ಮಾಡಲಾಗಿದ್ದು, ಕೇಂದ್ರ ರಾಜ್ಯ ಸರ್ಕಾರಗಳ ಸಹಯೋಗದ ಯೋಜನೆ ಜಾರಿಯಾಗಲಿದೆ. ಹೊಸ ಉದ್ಯೋಗ ಸೃಷ್ಟಿಗೆ ಪ್ರವಾಸಿ ಕೇಂದ್ರಗಳಲ್ಲಿ ಒತ್ತನ್ನು ನೀಡಲಿದ್ದು, ಹೋಮ್ ಸ್ಟೇಗಳಿಗೆ ಮುದ್ರಾ ಸಾಲ ಯೋಜನೆ ವಿಸ್ತರಣೆ ಮಾಡಿದೆ. ಪ್ರವಾಸಿ ಕೇಂದ್ರಗಳ ಸಂಪರ್ಕಕ್ಕೆ ಗತಿಶಕ್ತಿ ಯೋಜನೆ ಜಾರಿ ಮಾಡ್ತಾ ಇದ್ದು, ವೈದ್ಯಕೀಯ ಪ್ರವಾಸೋದ್ಯಮಕ್ಕೆ ಖಾಸಗಿ ಸಹಭಾಗಿತ್ವದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹೋಟೆಲ್ಗಳ ಅಭಿವೃದ್ಧಿಗೆ ಮುದ್ರಾ ಯೋಜನೆ ಸಾಲ ಘೋಷಣೆ ಮಾಡಲಾಗಿದೆ.
Other than the specified income from the capital gains under the new regime.
ಇದನ್ನೆಲ್ಲ ಹೊರತುಪಡಿಸಿದ್ರೆ Modi ಸರ್ಕಾರ ಖಾಸಗಿ ಕಂಪನಿಗಳ ಬಂಡವಾಳ ಹೂಡಿಕೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕಾಲ ಬದಲಾಗ್ತಾ ಇದ್ದು, ಅದಕ್ಕೂ ಒಂದಷ್ಟು ಗಿಫ್ಟ್ ಅನ್ನು ನೀಡಿದ್ದಾರೆ.
This
ಖಾಸಗಿ ಹೂಡಿಕೆಗೆ 100% ಮುಕ್ತ ಅವಕಾಶವನ್ನ ಮಾಡಿಕೊಡಲಾಗಿದೆ. ಅದರಲ್ಲೂ ಭಾರತದ ನ್ಯೂಕ್ಲಿಯರ್ ವಲಯದಲ್ಲೂ ಖಾಸಗಿ ಬಂಡವಾಳ ಹೂಡಿಕೆಗೆ ಮುಕ್ತ ಅವಕಾಶ ಕೊಟ್ಟಿದೆ ಕೇಂದ್ರ ಸರ್ಕಾರ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉತ್ತೇಜಿಸಲಿಕ್ಕೆ IIT, IIScಯಲ್ಲಿ ಸೀಟು ಹೆಚ್ಚಿಸಿದೆ. ಜೊತೆಗೆ Centre of Excellence in AI ಸ್ಥಾಪನೆಗೆ 500 ಕೋಟಿ ಘೋಷಣೆ ಮಾಡಿದ್ದಾರೆ. ಇನ್ನು ದೇಶದಲ್ಲಿ ವೈದ್ಯರ ಕೊರತೆ ನಿವಾರಿಸಲಿಕ್ಕೆ ಒಂದು ವರ್ಷದಲ್ಲಿ 10,000 ಮೆಡಿಕಲ್ ಸೀಟು ಹೆಚ್ಚಳ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಇನ್ನು ಹಿರಿಯ ನಾಗರಿಕರಿಗೆ 1 ಲಕ್ಷದವರೆಗೂ TDS ವಿನಾಯಿತಿಯನ್ನ ಕೊಟ್ಟಿದ್ದಾರೆ.
बजट का फोकस इस बात पर रहता है कि सरकार का खजाना कैसे भरेगा, लेकिन ये बजट उससे बिल्कुल उल्टा है। लेकिन ये बजट देश के नागरिकों की जेब कैसे भरेगी, देश के नागरिकों की बचत कैसे बढ़ेगी और देश के नागरिक विकास के भागीदार कैसे बनेंगे, ये बजट इसकी एक बहुत मजबूत नींव रखता है।
Of the annexure. As a result of these proposals,
ಇದಿಷ್ಟು ಕೇಂದ್ರ ಸರ್ಕಾರದ 2025-26ನೇ ಸಾಲಿನ budget highlights.
taxes and 22,600 crore.
Bureau report, News18. ಇನ್ನು ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಕರ್ನಾಟಕಕ್ಕೆ ಅದೇ ಮೋಸ, ಅದೇ ತಾರತಮ್ಯ. ಭದ್ರಾ ಯೋಜನೆ, ಬರ ಪರಿಹಾರ, ಮೇಕೆದಾಟು ಅಭಿವೃದ್ಧಿ ಯೋಜನೆಗಳ ಬಗ್ಗೆ ನಿರ್ಮಲಾ ಬಜೆಟ್ನಲ್ಲಿ ಸದ್ದೇ ಇಲ್ಲ. ಕರ್ನಾಟಕದಿಂದ ಆಯ್ಕೆಯಾಗಿ ಬಜೆಟ್ ಮಂಡಿಸಿದ್ರೂ ಕೂಡ ಯಾಕಿಂತ ಅನ್ಯಾಯ ಅಂತ ಪ್ರಶ್ನಿಸ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಕಳೆದ ಬಾರಿ ಆಂಧ್ರ, ಈ ಬಾರಿ ಬಿಹಾರಿ ಬಜೆಟ್ ಅಂತ ಗೇಲಿ ಮಾಡಿದೆ ಕಾಂಗ್ರೆಸ್.
And the following.
ಕೇಂದ್ರ ಸರ್ಕಾರದ ಬಜೆಟ್ ಮೇಲೆ ಕನ್ನಡಿಗರು ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು. ಯಾವ ಮಟ್ಟಿಗೆ ಅಂದ್ರೆ ಕರ್ನಾಟಕಕ್ಕೆ ಈ ಸಲ ವಿಶೇಷವಾದ ಅನುದಾನ ಕೊಡ್ತಾರೆ, ಬಜೆಟ್ನಲ್ಲಿ ಬಂಪರ್ ಘೋಷಣೆ ಕೊಡದಿದ್ರು ಕನ್ನಡಿಗರ ಬಹುದಿನದ ಬಾಕಿ ಯೋಜನೆಗಳಿಗಾದ್ರೂ ಸ್ಪಂದಿಸ್ತಾರೆ ಅಂತ ನಿರೀಕ್ಷೆಗಳಿತ್ತು. ಕಳೆದ ವರ್ಷ ಸಿಎಂ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿ ಸಂಪುಟ ಸಚಿವರು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ರು, ಕೇಂದ್ರ ಸಚಿವರುಗಳನ್ನ ಭೇಟಿಯಾಗಿದ್ರು. ದೆಹಲಿಯಲ್ಲೂ ಸಭೆ ನಡೆಸಿ ರಾಜ್ಯ ಸಂಸದರಿಗೂ ಕರ್ನಾಟಕಕ್ಕೆ ಬಜೆಟ್ನಲ್ಲಿ ಒಂದಷ್ಟು ಘೋಷಣೆ ಮಾಡಿಸಿ ಬಾಕಿ ಕಾಮಗಾರಿಗಳಿಗೆ ಹಣ ಕೊಡಿಸಿ ಅಂತ ಕೇಳಿದ್ರು. ಆದ್ರೆ ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಅಂತ ಪ್ರತ್ಯೇಕವಾಗಿ ವಿಶೇಷವಾಗಿ ಯಾವ ಘೋಷಣೆಗಳೂ ಆಗ್ಲಿಲ್ಲ. ಭದ್ರಾ ಯೋಜನೆಗೆ ಘೋಷಿಸಿದ್ದ 5,300 ಕೋಟಿ ರೂಪಾಯಿ ಘೋಷಣೆ ಮಾಡಿಲ್ಲ. 15ನೇ ಹಣಕಾಸು ಆಯೋಗ ಹೇಳಿದ್ದ 5,495 ಕೋಟಿ ಘೋಷಿಸಿಲ್ಲ. 2023ರ ಬಾಕಿ ಬರ ಪರಿಹಾರ 30,000 ಕೋಟಿ ಘೋಷಿಸಿಲ್ಲ. ಮೇಕೆದಾಟು ಯೋಜನೆಗೆ ಅನುಮತಿ ಘೋಷಿಸಿಲ್ಲ. ಬೆಂಗಳೂರು ಉತ್ತರ ದಕ್ಷಿಣ ಕಾರಿಡಾರ್ಗೆ 15,000 ಕೋಟಿ ಘೋಷಿಸಿಲ್ಲ. ರಿಂಗ್ ರಸ್ತೆ ಮೇಲ್ದರ್ಜೆಗೆ 8,916 ಕೋಟಿ ರೂಪಾಯಿ ನೆರವು ಸಿಗಲಿಲ್ಲ. ಹೇಳಿ ಕೇಳಿ nirmala sitharaman ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾದವರು. ಆದ್ರೂ ಕರ್ನಾಟಕದ ವಿಷಯದಲ್ಲಿ ತಲೆ ಕೆಡಿಸ್ಕೊಂಡಿಲ್ಲ ಅನ್ನೋದು ಕಾಂಗ್ರೆಸ್ ನಾಯಕರ ನೇರ ನೇರ ಆಕ್ರೋಶದ ಮಾತುಗಳು.
ಕೇಂದ್ರದ ಆಯವ್ಯಯ ದೇಶದ ಹಿತದೃಷ್ಟಿಯಿಂದ, ಅದರಲ್ಲೂ ಕರ್ನಾಟಕದ ಹಿತದೃಷ್ಟಿಯಿಂದ ಬಹಳ ನಿರಾಶಾದಾಯಕವಾದಂಥ ಬಜೆಟ್, ದೂರದೃಷ್ಟಿ ಇಲ್ಲದೇ ಇರತಕ್ಕಂಥ ಬಜೆಟ್. ಬಜೆಟ್ ಪೂರ್ವಭಾವಿ ಚರ್ಚೆನಲ್ಲಿ ನಮ್ಗೆ ಕರೆದಿದ್ರು. ನಾನು ಕೃಷ್ಣ ಬೈರೇಗೌಡರನ್ನು ಕಳಿಸ್ಕೊಟ್ಟಿದ್ದೆ. ನಾವು ಈ ಬಜೆಟ್ನಲ್ಲಿ ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದು. ನಮ್ಮ ಬೇಡಿಕೆಗಳು ಬೇಡಿಕೆಗಳಾಗಿದ್ದವೇ ಹೊರತು ಒಂದನ್ನು ಕೂಡ ಈಡೇರಿಸ್ತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಿಲ್ಲ.
ಕರ್ನಾಟಕದ ಪಾಲಿಗೆ ಈ ಕೇಂದ್ರದ ಬಜೆಟ್ ಒಂದು ಕರಾಳ ಅಧ್ಯಾಯ ಮತ್ತು ದ್ರೋಹದ ಸಂಕೇತ ಆಗಿದೆ. ಇವತ್ತು ಕರ್ನಾಟಕದ ಜನ ಬರೀ ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು, ಬೆವರು ಸುರಿಸಬೇಕು, ದುಡಿಬೇಕು, ಸೆಂಟ್ರಿಗೆ ಟ್ಯಾಕ್ಸ್ ಕಟ್ಟಬೇಕು.
ಯುವಕರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಪೇಯಿಗಳಿಗಿರ್ಬೋದು, SMEಗಳಿಗಿರ್ಬೋದು, MSMEಗಳಿಗಿರ್ಬೋದು, ನವೋದ್ಯಮಗಳಿರ್ಬೋದು, ಯಾವುದಕ್ಕೂ ಕೂಡ ಇದರಲ್ಲಿ ಸರಿಯಾದ ರೀತಿಯಾದಂಥ ಸ್ಪಂದನೆ ಸಿಕ್ಕಿಲ್ಲ.
ಕೇಂದ್ರ ಸರ್ಕಾರದಿಂದ ಬಹಳಷ್ಟು ಅಪೇಕ್ಷೆಗಳನ್ನು, ನಿರೀಕ್ಷೆಗಳನ್ನು ಇಟ್ಕೊಂಡಿದೆ. ಕಳೆದ ವರ್ಷ ಸಂಪೂರ್ಣ ನಿರಾಶೆ ಮಾಡಿತು. ಕಳೆದ 5-6 ವರ್ಷಗಳಲ್ಲಿ BJP ಸರ್ಕಾರ ಸಹಿತ ರಾಜ್ಯ ಸರ್ಕಾರ ಇದ್ದಂಥ ಸಂದರ್ಭದೊಳಗೂ ಸಹಿತ ನಮ್ಮ ರಾಜ್ಯಕ್ಕೆ ನ್ಯಾಯ ಸಿಕ್ಕಿಲ್ಲ.
ನಮಗೆ ಯಾಕೆ ತಾಯಿ ನೀ ಮೋಸ ಮಾಡ್ತಾ ಇದೀಯಾ ಹೇಳು. ನಿನಗೆ ಅಲ್ಲೇ ಮಾಡ್ಬೇಕು ಅನ್ನೋದಾದ್ರೆ ಬಿಹಾರದಾಗ ಆರಿಸ್ಯ ನೀನು ರಾಜ್ಯಸಭೆಗೆ, ಇಲ್ಲ ಉತ್ತರ ಪ್ರದೇಶದಾಗ ಆರಿಸ್ಯ, ಇಲ್ಲ ತಮಿಳ್ನಾಡಿನಾಗ ಆರಿಸ್ಯ. ಆದರೆ ಇಲ್ಲಿ ನಮಗೆ ಮೋಸ ಮಾಡ್ತಾ ಇದ್ದೀನಿ ನೀನು. ಇಲ್ಲಿ ನಾವು ನಮ್ಮ ಅಚ್ಚ ಕನ್ನಡದ ಭಾಷೆಯೊಳಗೆ ಹೇಳ್ಬೇಕು ಅಂದರೆ ಉಂಡು ಮನೆಗೆ ಗಳ ಎಣಿಸ್ತಾ ಇದೀಯಂತ.
ಕಾಂಗ್ರೆಸ್ ನಾಯಕರು, ರೈತ ಮುಖಂಡರು ಕರ್ನಾಟಕಕ್ಕೆ ಯಾಕೆ ಬಜೆಟ್ನಲ್ಲಿ ವಿಶೇಷ ಘೋಷಣೆ ಮಾಡಿಲ್ಲ ಅಂತ ಕೇಳೋದಕ್ಕೂ ಕಾರಣವಿದೆ. ಆ ಕಾರಣ ಬೇರೇನೂ ಅಲ್ಲ, ಮೇಡಂ nirmala sitharaman ಅವರು ಬಿಹಾರ ರಾಜ್ಯಕ್ಕೆ ಮಾತ್ರ ಪ್ರತ್ಯೇಕವಾಗಿ ಹೊಸ ಘೋಷಣೆ ಮೊಳಗಿಸಿದ್ರು. ಇದಕ್ಕೆ ಕಾರಣ ಬಿಹಾರದಲ್ಲಿ ಇದೇ ವರ್ಷ ಚುನಾವಣೆ ನಡೀತಾಗಿದೆ. ಹಾಗಾಗಿ ಬಿಹಾರದ ಐಐಟಿಗೆ ವಿಶೇಷ ಒತ್ತು ನೀಡಿದ್ದಾರೆ ನಿರ್ಮಲಾ ಮೇಡಂ. ಉಡಾನ್ ಯೋಜನೆಯಡಿ ಗ್ರೀನ್ ಫೀಲ್ಡ್ ಏರ್ಪೋರ್ಟ್ ನಿರ್ಮಾಣಕ್ಕೆ ಒಪ್ಪಿಗೆ ನೀಡಿದ್ದಾರೆ. ಪಶ್ಚಿಮ ಕೋಶಿ ಕೆನಾಲ ನಿರ್ಮಾಣಕ್ಕೆ 15,000 ಕೋಟಿ ರೂಪಾಯಿ ಘೋಷಿಸಿದ್ದಾರೆ. ಬಿಹಾರದಲ್ಲಿ ದೇಶದ ಮೊದಲ ಮಖಾನಾ ಮಂಡಳಿ ಸ್ಥಾಪನೆಯಾಗ್ತಿದೆ. ಪಟ್ನಾ, ಬಿಹ್ತಾ ಏರ್ಪೋರ್ಟ್ಗಳು ಉನ್ನತ ದರ್ಜೆಗೆ ಏರಿಸಲಾಗ್ತಿದೆ. ಬಿಹಾರಕ್ಕೆ ಇಷ್ಟೆಲ್ಲ ಕೊಟ್ಟಿದ್ದಾರೆ, ಆದ್ರೆ ಕರ್ನಾಟಕದಲ್ಲಿ ಹತ್ತಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಯೋಜನೆಗಳಿಗೆ ಕೇಂದ್ರ ಸ್ಪಂದಿಸಿಲ್ಲ. ಸಹಜವಾಗಿ ಇದು ಕಾಂಗ್ರೆಸ್ನವರ ಪಿತ್ತ ನೆತ್ತಿಗೇರಿಸ್ತು. ಆದ್ರೆ BJP ನಾಯಕರು ಮಾತ್ರ ಇದು ಜನಪರ ಬಜೆಟ್, ಅತ್ಯುತ್ತಮ ಬಜೆಟ್, ವಿಕಸಿತ ಭಾರತದ ಬಜೆಟ್ ಅಂತ ಹಾಡಿ ಹೊಗಳ್ತಿದ್ದಾರೆ.
ಕೇಂದ್ರದ BJP ಸರ್ಕಾರ ಫೈನಾನ್ಸ್ ಮಿನಿಸ್ಟರ್ ಆದಂಥ nirmala sitharaman ಅವರು ಮಂಡಿಸಿರ್ತಕ್ಕಂಥ ಬಡ್ಜೆಟ್ ಏನಿದೆ, ಜನಪರ ಬಡ್ಜೆಟ್ ಅನ್ನ ಮಂಡಿಸಿರುವಂಥದ್ದಕ್ಕೆ ಸನ್ಮಾನ್ಯ ಮೋದಿ ಅವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಹಿಂದುಳಿದವರಿರ್ಬೋದು, ಮಧ್ಯಮ ವರ್ಗದವರು ಇರ್ಬೋದು, ಪರಿಶಿಷ್ಟ ಜಾತಿ ವರ್ಗಗಳಿರ್ಬೋದು, ಅಂದರೆ ಎಲ್ಲರನ್ನೂ ಸರಿದೂಗಿಸಿ ಆತ್ಮನಿರ್ಭರ ಭಾರತವನ್ನಾಗಿ ಮಾಡ್ತಕ್ಕಂಥ ಮತ್ತು ಇದೇ ಇದರಲ್ಲಿ ವಿಕಸಿತ ಭಾರತವಾಗಿ ಜೊತೆ ಜೊತೆಯಲ್ಲಿ ನಾಲ್ಕನೇ ಅತಿ ದೊಡ್ಡ ಒಂದು ಎಕನಾಮಿಕ್ ಇದಾಗಿ ಈ ರಾಷ್ಟ್ರ ಬೆಳೀಲಿಕ್ಕೆ ಇದರಲ್ಲಿ ಪರಿಪೂರ್ಣವಾಗಿ ಶ್ರಮ ಹಾಕಿ.
BJPಯವರ ಮಾತು ಕೇಳಿ ಕಾಂಗ್ರೆಸ್ನವರ ಸಿಟ್ಟು ಇನ್ನೂ ನೆತ್ತಿಗೇರ್ತು. ಅದಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶ ಹೊರಹಾಕಿದ್ದಾರೆ. ಕೇಂದ್ರ ಬಜೆಟ್ ಅಲ್ಲ, ಬಿಹಾರಿ ಬಜೆಟ್, ಬಿಹಾರಕ್ಕೆ ಬೆಣ್ಣೆ, ಕರ್ನಾಟಕಕ್ಕೆ ಸೊನ್ನೆ, ಕರ್ನಾಟಕಕ್ಕೆ ಕೇಂದ್ರದಿಂದ ಸೊನ್ನೆ ಅಂತೆಲ್ಲ ಬೇಸರ ಹೊರಹಾಕಿದ್ದಾರೆ.
Complemented by the India Post
Bureau report, News18.
ಇನ್ನು ಬಜೆಟ್ ಆಗು ಹೋಗುಗಳನ್ನ ಇಲ್ಲಿಯವರೆಗೂ ತಿಳ್ಕೊಂಡ್ರಿ. ಈಗ ಪ್ರತಿಯೊಬ್ಬ ಭಾರತೀಯನು ತಿಳ್ಕೊಳ್ಬೇಕಾದಂತ ಲೆಕ್ಕವನ್ನ ನಿಮ್ಮ ಮುಂದೆ ಇಡ್ತೀವಿ. ಮೋದಿ ಸರ್ಕಾರದ ಬಜೆಟ್ ಗಾತ್ರ ಎಷ್ಟು, ಕೇಂದ್ರ ಸರ್ಕಾರ ಈ ವರ್ಷ ಮಾಡ್ತಾ ಇರುವಂತ ಸಾಲ ಎಷ್ಟು, ಕಟ್ತಾ ಇರುವಂತ ಬಡ್ಡಿ ಎಷ್ಟು, ಭಾರತ ದೇಶದ ಒಟ್ಟು ಸಾಲ ಎಷ್ಟು ಅನ್ನುವಂಥ ಅಂಕಿಅಂಶವನ್ನ ತೋರಿಸ್ತೀವಿ ನೋಡಿ.
In this budget, the proposed development measures of our government's trust on the middle class taxpayers in the 5 IITs started after 2014, 3 lakh rupees to 5 lakh rupees for loans taken through the KCC.
Narendra ಮೋದಿಯವರ ನೇತೃತ್ವದ ಮೂರನೇ ಅವಧಿಯ ಸರ್ಕಾರದ ಇವತ್ತಿನ ಬಜೆಟ್ BJP ನೇತೃತ್ವದ ಎನ್ಡಿಎ ಸರ್ಕಾರಕ್ಕೆ ಸಿಹಿ ಸುದ್ದಿ. ಆದರೆ ಕಾಂಗ್ರೆಸ್ ಸೇರಿದಂತೆ ವಿಪಕ್ಷದವರಿಗೆ ಇವತ್ತಿನ ಬಜೆಟ್ನಲ್ಲಿ ಏನಂದ್ರೆ ಏನೂ ಇಲ್ಲ. ಹಾಗಿದ್ರೆ nirmala sitharaman ಮಂಡಿಸಿದ ಬಜೆಟ್ ಗಾತ್ರ ಎಷ್ಟು, ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಕೋಟಿ ಕೊಡ್ತಿದ್ದಾರೆ, ಕಳೆದ ಸಲದ ಬಜೆಟ್ಗೂ ಈ ಸಲದ ಬಜೆಟ್ಗೂ ಏನು ವ್ಯತ್ಯಾಸವಿದೆ? ಅಭಿವೃದ್ಧಿ ಅಭಿವೃದ್ಧಿಯನ್ನು ಮೋದಿ ಸರ್ಕಾರ ನಿಜಕ್ಕೂ ಅಭಿವೃದ್ಧಿಗೆ ಮಾಡ್ತಿರೋ ಸಾಲವಾದ್ರೂ ಎಷ್ಟು, ಈ ದೇಶದ ಸಾಲ ಎಷ್ಟಾಗಿದೆ ಅನ್ನೋದನ್ನ ನೋಡಬೇಕು. ಈ ವರ್ಷದ ಕೇಂದ್ರದ ಬಜೆಟ್ನ ಗಾತ್ರ 50,65,345 ಕೋಟಿ ರೂಪಾಯಿ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಸಲದ ಬಜೆಟ್ ಗಾತ್ರದಲ್ಲಿ 1,05,000 ಕೋಟಿ ರೂಪಾಯಿ ಕಡಿಮೆ ಬಜೆಟ್ ಘೋಷಣೆಯಾಗಿದೆ. ಕೇಂದ್ರ ಸರ್ಕಾರವು ಈ ವರ್ಷ ಮಾಡ್ತಿರೋ ಸಾಲ ಎಷ್ಟು ಗೊತ್ತಾ? 15,68,936 ಕೋಟಿ ರೂಪಾಯಿ. ಅಷ್ಟೇ ಅಲ್ಲ, ಮಾಡಿರೋ ಇನ್ನೊಂದು ವರ್ಷದಲ್ಲಿ ಕಟ್ತಿರೋ ಬಡ್ಡಿ ಬರೋಬ್ಬರಿ 12,70 ಕೋಟಿ ರೂಪಾಯಿ. ಒಟ್ಟಾರೆ ಈ ದೇಶದ ಒಟ್ಟು ಸಾಲ ಎಷ್ಟು ಗೊತ್ತಾ? ಹತ್ತತ್ರ 202 ಲಕ್ಷ ಕೋಟಿ ರೂಪಾಯಿಯಿಂದ 205 ಲಕ್ಷ ಕೋಟಿ ರೂಪಾಯಿ. ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, ಈ ದೇಶದ ಒಟ್ಟು ಸಾಲ 202ರಿಂದ 205 ಲಕ್ಷ ಕೋಟಿ ರೂಪಾಯಿ. ಈ ಲೆಕ್ಕವನ್ನೆಲ್ಲ ಕರ್ನಾಟಕದ ಮುಖ್ಯಮಂತ್ರಿ ಲೆಕ್ಕರಾಮಯ್ಯನವರೇ ಜನರ ಮುಂದಿಟ್ರು.
345 ಕೋಟಿ, 50,65,345 ಕೋಟಿ ಬಜೆಟ್ನಲ್ಲಿ ಅವರು ಕೇಂದ್ರ ಸರ್ಕಾರ ಸಾಲ ಮಾಡಿರ್ತಕ್ಕಂಥದ್ದು, ಸಾಲ ತಗೋತಾ ಇರ್ತಕ್ಕಂಥದ್ದು 15,68,936 ಕೋಟಿ. 15,68,936 ಕೋಟಿ ಸಾಲ. ಬಡ್ಡಿ ಪಾವತಿಗೆ ಕೊಡ್ತಾ ಇರ್ತಕ್ಕಂಥದ್ದು 12,70,000 ಕೋಟಿ. ಅಂದ್ರೆ ಸಾಲ 15,68,936 ಕೋಟಿ ಸಾಲ ತಗೋತಾರೆ. 50,65,365 ಕೋಟಿನಲ್ಲಿ ಸಾಲ
30%
ಸುಮಾರು 30% ಸಾಲ ಆಗಿರ್ತದೆ. ಅದರಲ್ಲಿ ಈಗ ಬಡ್ಡಿ ಕೊಡೋದು ಎಷ್ಟು ಗೊತ್ತಾ? 12.7 ಲಕ್ಷ ಬಡ್ಡಿ ಪಾವತಿಗೆ ಕೊಡ್ತಕ್ಕಂಥದ್ದು. ಅಂದ್ರೆ ಈ ದೇಶದ ಮೇಲೆ ಸಾಲ ಸುಮಾರು 202 ಲಕ್ಷ ಇಂದ 205 ಲಕ್ಷ ಕೋಟಿ ಸಾಲ ಇದೆ. 202 ಲಕ್ಷ ಕೋಟಿಯಿಂದ 205 ಲಕ್ಷ ಕೋಟಿಗಳಷ್ಟು ಸಾಲ ಇದೆ.
ಸಾಲ ಮಾಡಿಯಾದ್ರೂ ತುಪ್ಪ ತಿನ್ನು ಅನ್ನೋ ಹಾಗಾಗಿದೆ ಭಾರತದ ಬಜೆಟ್ ಗಾತ್ರ ಅನ್ನೋದು ಕಾಂಗ್ರೆಸ್ನವರ ಆರೋಪ. ಆದ್ರೆ ಮೋದಿ ಸರ್ಕಾರವು ಕಳೆದ ವರ್ಷಕ್ಕಿಂತ ಈ ವರ್ಷ ಸಾಲಾನು ಕಡಿಮೆ, ಅಸಲನ್ನು ಹೆಚ್ಚು ತೀರಿಸ್ತಿದ್ದೀವಿ ಅಂತ ಹೇಳ್ತಿದೆ. ಏನೇ ಆಗ್ಲಿ, ದೇಶದ 140 ಕೋಟಿ ಜನರ ಮೇಲೆ ಒಟ್ಟು 200 ಲಕ್ಷ ಕೋಟಿ ಸಾಲವಿದೆ. ಈ ಸಾಲ ಯಾವಾಗ ತೀರುತ್ತೋ ಗೊತ್ತಿಲ್ಲ. ಆದ್ರೆ ಅಭಿವೃದ್ಧಿಯ ವಿಷಯದಲ್ಲಿ, ಆರ್ಥಿಕತೆಯ ವಿಷಯದಲ್ಲಿ ಭಾರತ ಈಗ 4ನೇ ರಾಷ್ಟ್ರವಾಗಿದೆ ಅನ್ನೋದಷ್ಟೇ ಖುಷಿಯ ವಿಚಾರ. Bureau report, News18.
December ಆಯ್ತು, ಸಂಕ್ರಾಂತಿ ಕೂಡ ಆಯ್ತು, ಈಗ ನವೆಂಬರ್ಗೆ ಪೋಸ್ಟ್ಪೋನ್ ಆಗ್ಬಿಟ್ಟಿದೆ ಸಿಎಂ ಬದಲಾವಣೆಯ ಮುಹೂರ್ತ. ಇದು ಕಾಂಗ್ರೆಸ್ನವರ ಮುಹೂರ್ತ ಅಲ್ಲ, ಪ್ರತಿಪಕ್ಷದ ನಾಯಕ ಅಶೋಕ್ ಇಟ್ಟಿರುವಂತ ಮುಹೂರ್ತ. ಇದಕ್ಕೆ ಟಾಂಗ್ ಕೊಟ್ಟಿರುವಂತ ಕಾಂಗ್ರೆಸ್ ಮೊದಲು ನಿಮ್ಮನೇಲಿ ಏನಾಗ್ತಾ ಇದೆ ನೋಡ್ಕೊಳ್ರಿ ಅಂತ ಟಾಂಗ್ ಕೊಟ್ಟಿದ್ದಾರೆ.
ನವೆಂಬರ್ಗೆ ಮ್ಯೂಸಿಕಲ್ ಚೇರ್ ವಿಜಿಲ್ ಬರ್ತದೆ. ಡಿ.ಕೆ. ಶಿವಕುಮಾರ್ ಒದ್ದು ಕಿತ್ಕೊಂತೀನಿ ಅಂತ ಅಸೆಂಬ್ಲಿಯಲ್ಲಿ ನನ್ನ ಮುಂದೆನೇ ಹೇಳಿದ್ದಾರೆ.
ನವೆಂಬರ್ಗೆ ಸಿದ್ದರಾಮಯ್ಯ ಬದಲಾವಣೆ, ಸಿಎಂ ಗಂಟು ಮೂಟೆ ಎಂದ ಆರ್ ಅಶೋಕ್. ನವೆಂಬರ್ನಲ್ಲಿ ಸಿದ್ದರಾಮಯ್ಯ ಅವರೇ ಗಂಟು ಮೂಟೆ ಕಟ್ತಾರೆ. ಡಿಕೆ ಶಿವಕುಮಾರ್ ಹೇಳಿದ್ರಲ್ಲ, ಒದ್ದು ಕಿತ್ಕೊಳ್ತೀನಿ ಅಂತ, ಆ ಕಾಲ ಹತ್ತಿರ ಬರ್ತಿದೆ. ನವೆಂಬರ್ನಲ್ಲಿ ಸಿಎಂ ಮ್ಯೂಸಿಕಲ್ ಚೇರ್ ಆಟ ಶುರುವಾಗತ್ತೆ ಹೀಗಂತ ಹೇಳಿದ್ದು ಪ್ರತಿಪಕ್ಷ ನಾಯಕ ಆರ್ ಅಶೋಕ್. ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಹೋರಾಟ ಬೆಂಬಲಿಸೋಕೆ ಬಂದಿದ್ರು. ಆಮೇಲೆ ಮಾಧ್ಯಮಗಳಿಗೆ ಮಾತಾಡ್ತಾ ಅಶೋಕ್ ಈ ಮಾತು ಹೇಳಿದ್ರು. ಸಿದ್ದರಾಮಣ್ಣ ಹೋಗುವಾಗ ಒಳ್ಳೆಯ ಕೆಲಸ ಮಾಡಿ ಅಂತ ಕಿವಿ ಮಾತು ಹೇಳ್ತೀನಿ ಅಂತ, ಒಳಿತು ಮಾಡು ಸಿದ್ದಣ್ಣ ಅಂತ ಹಾಡಿನ ಮೂಲಕ ಸಿದ್ದರಾಮಯ್ಯ ಅವರನ್ನ ವ್ಯಂಗ್ಯ ಮಾಡಿದ್ರು.
ನವೆಂಬರ್ಗೆ ಈ ಮ್ಯೂಸಿಕಲ್ ಚೇರ್ ಅವತ್ತು ವಿಜಿಲ್ ಬರ್ತೈತೆ. ಮ್ಯೂಸಿಕಲ್ ಚೇರಲ್ಲಿ ವಿಜಿಲ್ ಹಾಕಿದಾಗ ಟಕ್ ಅಂತ ಕೂತ್ಕೊಂಡ್ಬಿಡ್ಬೇಕು. ಆಗಲೇ ಡಿ.ಕೆ. ಶಿವಕುಮಾರ್ ಒದ್ದು ಕಿತ್ಕೊಂತೀನಿ ಅಂತ ಅಸೆಂಬ್ಲಿಯಲ್ಲಿ ನನ್ನ ಮುಂದೆನೇ ಹೇಳಿದ್ದಾರೆ. ನಾನೇ ಅದಕ್ಕೆ ರಿಯಾಕ್ಟ್ ಮಾಡಿದ್ದೀನಿ, ಯಾವಾಗ ಒದ್ದು ಕಿತ್ಕೊಂತಿದ್ದೆ. ಅದಕ್ಕೆ ನವಂಬರ್ ಮೋಸ್ಟ್ಲಿ 15 ಅಥವಾ 16 ಇರಬೇಕು. ಅವತ್ತು ಮ್ಯೂಸಿಕಲ್ ಚೇರ್ನ ಶೀಟಿ ಹೊಡೆಯುತ್ತೆ.
ಸಿದ್ದರಾಮಯ್ಯ ಬದಲಾಗ್ತಾರ ಸರ್ ಸಿಎಂ?
ಮಾಡೇ ಆಗೇ ಬೇಕಲ್ಲ. ಗೊತ್ತಿರೋದು ಕೇಳ್ತಾ ಇದ್ದೀನಿ. ವಿರೋಧ ಪಕ್ಷ ನಾಯಕರಿಗೆ ನಾವು ಶಾಡೋ CM ಅಂತಾರಲ್ಲ, ನಮಗೂ ಗೊತ್ತಿರ್ತದೆ. ನಾವು ಸರ್ಕಾರ ಮಾಡಿದ್ದೀರಿ, ನಾನು 5 ಸರಿ ಮಂತ್ರಿ ಆಗಿದ್ದೀನಿ, ನಮಗೂ ಗೊತ್ತಿರಲ್ವಾ ಏನೇನು ಮಾಡ್ತಾರೆ ಇವರು ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, IAS ಎಲ್ಲ ನಮಗೂ ಗೊತ್ತಿರ್ತದೆ. ಇವ್ರು ಯಾರ್ಯಾರ ಹತ್ರ ಮಾತಾಡಿದ್ದಾರೆ ಅವರೆಲ್ಲ ನಮ್ಗೆ ಹೇಳಿರ್ತಾರೆ. DK ಯಾರ ಹತ್ರ ಮಾತಾಡಿದ್ದಾರೆ, ಸಿದ್ದರಾಮಯ್ಯ ಯಾರ ಹತ್ರ ಮಾತಾಡಿದ್ದಾರೆ, ಅವರೆಲ್ಲ ನಮ್ಗೆ ಹೇಳೇ ಹೇಳ್ತಾರೆ. ಅವತ್ತೇನಾನ ಅಮಾವಾಸ್ಯೆ ಪೌರ್ಣ, ಯಾಕಂದರೆ ಇವರು DK Shivakumar ಅಮಾವಾಸ್ಯೆ ಇದ್ದರೆ ಪೌರ್ಣಮಿ ಇದ್ದರೆ ಅವ್ರ ಅಧಿಕಾರ ತಗೊಳಲ್ಲ, ಅವರು ಶಿವನ ಭಕ್ತರಲ್ಲ, ಅವರೇ ಹೇಳ್ಕೊಂಡಂಗೆ, ಅದು ಯಾವ ಶಿವನೋ ಗೊತ್ತಿಲ್ಲ, ಅವ್ರು ಹೇಳಿರೋ ಪ್ರಕಾರ ಅವತ್ತೇ ನಾನು ಅಮಾವಾಸ್ಯೆ ಪೌರ್ಣಮಿ ಇದ್ದರೆ ತಗೊಳಲ್ಲ, ಇಲ್ಲ ಅಂದರೆ 15, 16 fix date, guarantee transfer, musical chair transfer ಆಗೋದು ಗ್ಯಾರಂಟಿ.
ಅಶೋಕ್ ಮಾತಿಗೆ ಕೆರಳಿದ ಸಿಎಂ ಅಂಡ್ ಟೀಮ್. ನವೆಂಬರ್ 15 ಅಥವಾ 16ಕ್ಕೆ ಸಿಎಂ ಕುರ್ಚಿ ಬದಲಾಗುತ್ತೆ ಅಂತ ಅಶೋಕ್ ಭವಿಷ್ಯ ಹೇಳ್ತಿದ್ದಾರೆ. ಇದಕ್ಕೆ ಸಿಎಂ ಪ್ರತಿಕ್ರಿಯೆ ಕೊಟ್ರು. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡುವ ಮೊದಲು ತಮ್ಮ ಪಕ್ಷ ಎಷ್ಟು ಹಳಸಿದೆ ಅಂತ ನೋಡ್ಕೊಳ್ಳಿ. ರಾಜ್ಯ ಬಿಜೆಪಿ ಎರಡು ಹೋಳಾಗಿದೆ, ಅದನ್ನು ಅವರು ಗಮನಿಸಲಿ ಅಂದ್ರು.
ಅಶೋಕ್ ಅವ್ರು ಮತ್ತೆ ಮಾತಾಡಿದ್ದಾರೆ ಸರ್, ನವೆಂಬರ್ 15 ಮತ್ತು 16 ಒಳಗಡೆ ನೀವು ಚೇಂಜ್ ಆಗೇ ಆಗ್ತೀರಾ, ನೀವು ಬದಲಾಗೇ ಆಗ್ತೀರಾ ನವೆಂಬರ್ 15 ಅಥವಾ 16.
ಇದು ಹೇಳತ್ಲೇ ಇದ್ದಾರೆ, ಚೇಂಜ್ ಆಯ್ತಾರೆ ಚೇಂಜ್ ಆಯ್ತಾರೆ ಅಂತ ಹೇಳ್ತಾರೆ. ಚೇಂಜ್ ಆಗೋ ಪ್ರಶ್ನೆನೇ ಇಲ್ಲ. ಹೈಕಮಾಂಡ್ನವ್ರು ಏನ್ ತೀರ್ಮಾನ ಮಾಡ್ತಾರೆ ಅದಂತ.
ನವೆಂಬರ್ 15, 16 ಸಿಎಂ ಬದಲಾವಣೆ ಎಂಬ ಆರ್ ಅಶೋಕ್ ಹೇಳಿಕೆಗೆ ಸಂತೋಷ್ ಲಾಡ್ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಿಷ್ಟು.
ನಮ್ಮ ಪಾರ್ಟಿಯಲ್ಲಿ ಏನಾಗುತ್ತೆ ಅದು ಹಾಗೆ ಆಗುತ್ತೆ. ಮ್ಯೂಸಿಕಲ್ ಚೇರ್ ಆಗುತ್ತೋ ಆಗೋದಿಲ್ಲ ಅದು ಅವ್ರ ಪ್ರಿಡಿಕ್ಷನ್ ಇದೆ. ಅದ್ರ ಬಗ್ಗೆ ನಾನು ಹೆಂಗೆ ಹೇಳ್ರಿ?
ಬಹಳ ಸ್ಪಷ್ಟವಾಗಿ ಹೈಕಮಾಂಡಲ್ಲಿ ಸಂದೇಶ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ PCC ಅಧ್ಯಕ್ಷರು DK Shivakumar ಅವರು, ಪ್ರಿಯಾಂಕ್ ಖರ್ಗೆ ಗ್ರಾಮೀಣಾಭಿವೃದ್ಧಿ ಸಚಿವ, ಎಲ್ಲರಿಗೂ ಅವ್ರವ್ರ ಜವಾಬ್ದಾರಿ ಕೊಟ್ಟಿದ್ದಾರೆ, ನಿರ್ವಹಿಸ್ಬೇಕು. ಅದನ್ನ ಅದು ಹೈಕಮಾಂಡ. ಈಗ ಚೇಂಜ್ ಮಾಡ್ತಾರಂತ ಯಾರು ಹೇಳಿದ್ದಾರೆ? CM ಅವ್ರು ಹೇಳಿದ್ರ? DCM ಅವ್ರು ಹೇಳಿದ್ರ? ನಾನು ಹೇಳಿದ್ದೀನಾ? ಇಲ್ಲ. ಯಾಕದ್ರ ಬಗ್ಗೆ ಚರ್ಚೆ? ಹೂ ಅಂಡ್ ಯಾರು BJP ಅವ್ರು ಹೇಳ್ತಾ ಇದಾರೆ? BJPಗೆ ಯಾರಿಗೇನ್ರಿ? ಅರೆ ಹಂಗಾಮಿ ಅಧ್ಯಕ್ಷರು BY Raghavendra ಅಂತ, BY Vijendra ಅಂತ ಹೇಳ್ತಾ ಇರೋದು ನಾವ ಅವರ? ಫಸ್ಟ್ ಅವ್ರ ಕುರ್ಚಿ ನೋಡ್ಕೊಳ್ಳಿ, ಸಾಕಾಗಿದೆ.
ಆರ್ ಅಶೋಕ್ ಹೇಳೋ ಪ್ರಕಾರ ಸರಕಾರದ ಪ್ರಮುಖ ವ್ಯಕ್ತಿಗಳೇ ಸಿಎಂ ಬದಲಾವಣೆ ಆಗುತ್ತೆ ಅಂದಿದ್ದಾರೆ. ಇದು ಎಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಬಿಜೆಪಿ ಪಕ್ಷದಲ್ಲೇ ಒಡಕು ಮೂಡಿದೆ. ಯತ್ನಾಳ್ ವಿಜಯೇಂದ್ರ ಬಣದ ಜಗಳ ಬೀದಿಗೆ ಬಿದ್ದಿದೆ. ಆರ್ ಅಶೋಕ್ ಸೇರಿ ಅನೇಕರ ತಟಸ್ಥ ಬಣಾನು ಬಿಜೆಪಿಯಲ್ಲಿದೆ. ಹೀಗಿದ್ರೂ ಸಿಎಂ ಬದಲಾವಣೆ ಆಗ್ತಾರೆ ಅಂತ ಡೇಟ್ ಬೇರೆ ಹೇಳ್ತಿದ್ದಾರೆ ಅಶೋಕ್. ನೋಡೋಣ ಏನಾಗುತ್ತೆ ಅಂತ. Bureau report, News18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗೋಣ ಎಕ್ಸ್ಪ್ರೆಸ್ ನ್ಯೂಸ್ ಅಲ್ಲಿ.
ಸಿಎಂ ರಾಜಕೀಯ ಸಲಹೆಗಾರ ಹುದ್ದೆಗೆ ಶಾಸಕ ಬಿಆರ್ ಪಾಟೀಲ್ ರಾಜೀನಾಮೆ ನೀಡಿದ್ದಾರೆ. ಕಾರಣ ಹೇಳದೆ ಬಿಆರ್ ಪಾಟೀಲ್ ದಿಢೀರ್ ಗುಡ್ ಬೈ ಹೇಳಿದ್ದಾರೆ. ಸರ್ಕಾರಿ ವಾಹನ, ಸರ್ಕಾರಿ ಸವಲತ್ತುಗಳನ್ನ ವಾಪಸ್ ನೀಡಿದ್ದಾರೆ. ಫೋನ್ ಸಂಪರ್ಕಕ್ಕೂ ಸಿಗದೆ ಹಾಗೆ ಯಾರ ಸಂಪರ್ಕಕ್ಕೂ ಸಿಗದೆ ಬಿಆರ್ ಪಾಟೀಲ್ ಮೌನ ವಹಿಸಿದ್ದಾರೆ.
ರಾಜೀನಾಮೆ ಪತ್ರ ಕೊಟ್ಟಿದ್ದೀನಿ ಲಕೋಟಿನಲ್ಲಿ ಅಂತ ಹೇಳಿದ್ದಾರೆ, ನಾನು ಓದಿಲ್ಲ, ಲಕೋಟೆನಲ್ಲಿ ಇದೆ. ನನಗೆ ಬೆಂಗಳೂರು ಬರುವಾಗ ಬಂತು ಅದು, ನಾನು ಓದಕ್ಕೆ ಹೋಗಿಲ್ಲ ಪೂರ್ಣ. ಕನ್ನಡ ಮಾತಾಡ್ತೀನಿ ಅವೆಲ್ಲ ಏನಂತ.
ಯಮುನೆಯನ್ನ ಕೆಣಕಿದ ಬೆನ್ನಲ್ಲೇ ಆಮ್ ಆದ್ಮಿ ಪಕ್ಷದ 8 ಮಂದಿ ನಾಯಕರು ದಿಢೀರ್ ರಾಜೀನಾಮೆ ಕೊಟ್ಟಿದ್ದಾರೆ. ನಮಗೆ ಕೇಜ್ರಿವಾಲ್ ಮೇಲೆ ನಂಬಿಕೆ ಕಳೆದು ಹೋಗಿದೆ, ಅದಕ್ಕಾಗಿ ನಾವು ಪಕ್ಷ ಬಿಡ್ತಿದ್ದೇವೆ ಅಂತ ಹೇಳಿದ್ದಾರೆ ರೆಬಲ್ ಸ್ಟಾರ್ಗಳು. ಭದ್ರತಾ ಸಿಬ್ಬಂದಿ ಹಾಗೂ ನಕ್ಸಲರ ನಡುವೆ ನಡೆದ ಗುಂಡಿನ ಚಕಮಕಿಯಲ್ಲಿ 8 ಮಂದಿ ನಕ್ಸಲರು ಹತರಾಗಿದ್ದಾರೆ. ಛತ್ತೀಸ್ಗಢದ ಬಿಜಾಪುರ ಜಿಲ್ಲೆಯ ಗಂಗಲೂರು ಅರಣ್ಯ ಪ್ರದೇಶದಲ್ಲಿ ಘಟನೆ ನಡೆದಿದೆ. ಕಾಡಿನ ಒಳಗೆ ನಕ್ಸಲರು ಓಡಿ ಹೋಗಿರುವಂತಹ ಶಂಕೆ ಇದ್ದು ಪೊಲೀಸರು ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ದೇಶದ ಪ್ರತಿಷ್ಠಿತ ಸ್ಥಳ ದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ಇದೇ ಮೊದಲ ಬಾರಿಗೆ ಮದುವೆ ನಡೆಯಲಿದೆ. ಫೆಬ್ರವರಿ 12ಕ್ಕೆ ಮಹಿಳಾ ಸಿಆರ್ಪಿಎಫ್ ಅಧಿಕಾರಿ ಪೂನಂ ಗುಪ್ತಾ ಅನ್ನೋರ ಮದುವೆ ನಡೆಯಲಿದೆ. ರಾಷ್ಟ್ರಪತಿ ಭವನದಲ್ಲಿ ಪಿಎಸ್ಒ ಆಗಿ ಪೂನಂ ಗುಪ್ತಾ ಕೆಲಸ ಮಾಡ್ತಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಕರ್ನಾಟಕದ ಭೂಗತ ನಕ್ಸಲ್ ರವೀಂದ್ರ ಶರಣಾಗಿದ್ದಾರೆ. ಎಸ್ಪಿ ಕಚೇರಿಗೆ ಆಗಮಿಸಿದ ನಕ್ಸಲ್ ರವೀಂದ್ರ ಕಮಿಟಿಯೊಂದಿಗೆ ಆಗಮಿಸಿದ್ರು. ಎಸ್ಪಿ ವಿಕ್ರಮ್ ಆಮ್ಟೆ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಎದುರು ಶರಣಾಗಿದ್ದಾರೆ. ರಾಜ್ಯ ಸರ್ಕಾರದ ನಕ್ಸಲ್ ಶರಣಾಗತಿ ಪ್ಯಾಕೇಜ್ ಅನ್ನ ಒಪ್ಪಿ ಶರಣಾಗಿದ್ದಾರೆ. ಉಗಾಂಡ, ಸುಡಾನ್ನಲ್ಲಿ ಎಬೋಲಾ ರೋಗದ ವೈರಸ್ ಉಲ್ಬಣಗೊಂಡಿದೆ. ನೂರಾರು ಮಂದಿ ಎಬೋಲಾ ರೋಗದಿಂದ ಬಳಲ್ತಾ ಇದ್ದಾರೆ. ನೆರೆ ದೇಶ ಕೀನ್ಯಾದಲ್ಲಿ ಕಟ್ಟೆಚ್ಚರ ವಹಿಸಲಾಗಿದ್ದು, ಆರೋಗ್ಯ ಇಲಾಖೆ ಗೈಡ್ಲೈನ್ಸ್ಗಳನ್ನು ರಿಲೀಸ್ ಮಾಡಿದೆ. ಎಬೋಲಾ ನಿಯಂತ್ರಣಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆ ಹಾಗೂ ರೆಡ್ ಕ್ರಾಸ್ ಹಗಲು ರಾತ್ರಿ ಎನ್ನದೇ ಶ್ರಮಿಸುತ್ತಿದೆ.
ಇದು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ನೋಡ್ತಾರೆ News18. ಜಾಲ ನಮ್ಮದು, ಬಲ ನಿಮ್ಮದು.